ಇನ್ನು ಕುಸಿದು ಬಿದ್ದಿದ್ದಾರೆ ರಾಹುಲ್ ಗಾಂಧಿ ಅವರು ಅಂತಲೇ ಹೇಳ್ಬೋದು. ಹೌದು, ಸದ್ಯ ಅವರ ಸ್ಥಿತಿ ಈಗ ಸ್ವಲ್ಪ ಮಟ್ಟಿಗೆ ಗಂಭೀರವಾಗಿದೆ ಅಂತಲೇ ಕೂಡ ಹೇಳಲಾಗ್ತಿದೆ. ಸದ್ಯ ದೆಹಲಿಯಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ರಾಹುಲ್ ಗಾಂಧಿ ಅವರು ಇದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಹಾಗಾದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲೆಕ್ಷನ್ನಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಮಹಾಗಠಬಂಧನದಿಂದ ಮಹಾ ದೊಡ್ಡ ಮಟ್ಟಿಗೆ ನಿರೀಕ್ಷೆಯನ್ನು ಕೂಡ ಇಟ್ಟುಕೊಂಡಿದ್ದು, ಸುಮಾರು 180ಕ್ಕೂ ಅಧಿಕ ಸೀಟನ್ನು ನಾವು ಗೆಲ್ತೀವಿ ಅಂತ ಅಂದುಕೊಂಡಿದ್ದರು. ಕೇವಲ ಕಾಂಗ್ರೆಸ್ 5 ಸೀಟಿಗೆ ಸೀಮಿತವಾಗಿದ್ದು ನಿಜಕ್ಕೂ ಕೂಡ ದೊಡ್ಡ ಮಟ್ಟಿಗೆ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ನಿಲ್ಲಿಸಿದ 243 ಸೀಟಲ್ಲಿ ಕೇವಲ ಮಹಾಗಠಬಂಧನದಿಂದ ಒಟ್ಟಾರೆಯಾಗಿ 40 ಸೀಟ್ಗಳನ್ನು ಮಾತ್ರ ಗೆಲ್ಲಲು ಸಾಧ್ಯವಾಗಿದ್ದು, ಇನ್ನು ಒಟ್ಟಾರೆಯಾಗಿ NDA ಸರ್ಕಾರ ಕಂಪ್ಲೀಟಾಗಿ ರಚನೆ ಆಗುವಷ್ಟು ಬಹುಮತನ ಬಂದಿದ್ದಲ್ಲರ ಇನ್ನೂ 60 ಸೀಟು ಅಧಿಕ ಬಂದಿದ್ದು ನಿಜಕ್ಕೂ ಆಘಾತಕ್ಕೊಳಗಾಯಿತು. ನಾವೇನೇ ಗ್ಯಾರಂಟಿ ಕೊಟ್ಟಿದ್ದು ಕೂಡ ಜನ ಒಪ್ಪಿಕೊಳ್ಳಲಿಲ್ಲ. ಕರ್ನಾಟಕ ಮಾದರಿಯಲ್ಲಿ ಎಲ್ಲ ಎಲೆಕ್ಷನ್ ಕೂಡ ಗ್ಯಾರಂಟಿನೂ ಕೂಡ ಕೊಡಲಾಗಿತ್ತು. ಸದ್ಯ ಇದನ್ನು ಕೂಡ ಒಪ್ಕೊಳ್ಳದಲ್ಲೇ ಜನ ಈ ರೀತಿ ಮಾಡಿಬಿಟ್ರಲ್ಲ ಅಂತ ಹೇಳಿ ದೊಡ್ಡ ಮಟ್ಟಿಗೆ ಶಾಕ್ಗೆ ಒಳಗಾಗಿದ್ದಾರೆ ರಾಹುಲ್ ಗಾಂಧಿ ಅವರು ಅಂತಲೇ ಹೇಳ್ಬೋದು. ಸದ್ಯ ಇದರಿಂದ ಈಗ ಆಸ್ಪತ್ರೆಗೆ ಸೇರಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಈಗ ಉಳಿದಿರೋದು ರಾಹುಲ್ ಗಾಂಧಿಗೆ ಕರ್ನಾಟಕ ಸರ್ಕಾರ ಒಂದೇ.